ಉಧೋ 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 ಎಲ್ಲಮ್ಮ ದೇವಿಯೇ, ಉಧೋ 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 ರೇಣುಕಾ ದೇವಿಯೇ, ಉಧೋ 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 ಎಲ್ಲಮ್ಮ ದೇವಿಯೇ, ಉಧೋ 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 ರೇಣುಕಾ ದೇವಿಯೇ, ಉಧೋ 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 ಸವದತ್ತಿ ವಾಸಿಯೇ, ಉಧೋ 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 ಪರಶಿವನ ರಸಿಯೇ, ಉಧೋ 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 ಪರಶಿವನ ರಸಿಯೇ, ಉಧೋ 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 ಎಲ್ಲಮ್ಮ ದೇವಿಯೇ, ಎಲ್ಲಮ್ಮ ದೇವಿಯೇ. ಭರತ ಹುಣ್ಣಿಮೆ ದಿನ ರಥ ಏರುವಳೆ, ಪರಮ ಪ್ರೀತಿಯಿಂದ ಭಕ್ತರ ನೋಡುವಳೆ. ಭರತ ಹುಣ್ಣಿಮೆ ದಿನ ರಥ ಏರುವಳೆ, ಪರಮ ಪ್ರೀತಿಯಿಂದ ಭಕ್ತರ ನೋಡುವಳೆ. ಹರಕೆ ತೀರಿಸುವರ ಕಷ್ಟ ಕಳೆವಳೆ, ಹರನ ಜೊತೆ ನಿಂತು ಮಂಗಳ ಮಾಡುವಳೆ, ಹರನ ಜೊತೆ ನಿಂತು ಮಂಗಳ ಮಾಡುವಳೆ. ಉದೋ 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 ಎಲ್ಲಮ್ಮ ದೇವಿಯೇ, ಉದೋ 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 ರೇಣುಕಾ ದೇವಿಯೇ. ಎಲ್ಲೆಲ್ಲೂ ಇರುವ ಎಲ್ಲಮ್ಮ ದೇವಿಯೇ, ನಿಲ್ಲೆಮ್ಮ ಮನದಲ್ಲಿ ಆನಂದ ಕೊಡುವಳೆ. ಎಲ್ಲೆಲ್ಲೂ ಇರುವ ಎಲ್ಲಮ್ಮ ದೇವಿಯೇ, ನಿಲ್ಲೆಮ್ಮ ಮನದಲ್ಲಿ ಆನಂದ ಕೊಡುವಳೆ. ಕಲ್ಲನೆ ಕರಗಿಸುವ ನೋಟ ಇರುವಳೆ, ಕಲ್ಲನೆ ಕರಗಿಸುವ ನೋಟ ಇರುವಳೆ, ಕಲ್ಲಾಗಿಸಿ ಮನವ ನಡೆಸೋ ಶಕ್ತಿ ಕೊಡುವಳೆ, ಕಲ್ಲಾಗಿಸಿ ಮನವ ಸಹಿಸೋ ಶಕ್ತಿ ಕೊಡುವಳೆ. ಉಧೋ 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 ಎಲ್ಲಮ್ಮ ದೇವಿಯೇ, ಉಧೋ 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 ರೇಣುಕಾ ದೇವಿಯೇ. ನಿನ್ನ ದಯೆಯೊಂದಿರೆ ಎಲ್ಲ ಸಿಗುವುದು, ನಿನ್ನ ದಯೆಯೊಂದಿರೆ ಎಲ್ಲ ಸಿಗುವುದು, ನಿನ್ನ ಕಾರುಣ್ಯದಿಂದ ಎಲ್ಲಾಗುವುದು. ನಿನ್ನ ದಯೆಯೊಂದಿರೆ ಎಲ್ಲ ಸಿಗುವುದು, ನಿನ್ನ ಕಾರುಣ್ಯದಿಂದ ಎಲ್ಲಾಗುವುದು. ಎನ್ನ ಹೃದಯದೊಳಗೆ ಬಂದು ನಿಲ್ಲು ತಾಯಿಯೇ, ಎನ್ನ ಹೃದಯದೊಳಗೆ ಬಂದು ನಿಲ್ಲು ತಾಯಿಯೇ, ಚನ್ನ ಬಾಲ ಗೋಪಾಲ ವಿಠಲನರಂಜಯೇ, ಚನ್ನ ಬಾಲ ಗೋಪಾಲ ವಿಠಲನನುಜಯೇ. ಉದೋ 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 ಎಲ್ಲಮ್ಮ ದೇವಿಯೇ, ಉಧೋ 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 ರೇಣುಕಾ ದೇವಿಯೇ, ಉಧೋ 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 ಸವದತ್ತಿ ವಾಸಿಯೇ, ಉಧೋ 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 ಪರಶಿವನ ರಸಿಯೇ, ಉಧೋ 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 ಪರಶಿವನ ರಸಿಯೇ, ಉಧೋ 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 ಎಲ್ಲಮ್ಮ ದೇವಿಯೇ, ಎಲ್ಲಮ್ಮ ದೇವಿಯೇ, ಎಲ್ಲಮ್ಮ ದೇವಿಯೇ, ಎಲ್ಲಮ್ಮ ದೇವಿಯೇ. ಧನ್ಯವಾದಗಳು.